ಇನ್ನು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಆರಂಭವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಈಗ ಅಪ್ಡೇಟ್ ಆಗ್ತಾ ಇದೆ. ಭಾರತ ಸೇನೆ ಚಲನವಲನದ ಬಗ್ಗೆ ಯಾವುದೇ ಕಾರಣಕ್ಕೂ ವಿಡಿಯೋ ಮಾಡಬೇಡಿ, ಆ ರೀತಿ ಮಾಡಿದ್ರೆ ಶತ್ರು ದೇಶಕ್ಕೆ ಸಹಾಯ ಮಾಡಿದಂತೆ. ಭೂಸೇನೆ, ವಾಯುಪಡೆ ಮತ್ತು ನೌಕಾಪಡೆ ಬಗ್ಗೆ ಯಾವುದೇ ರೀತಿಯ ವಿಡಿಯೋಗಳನ್ನ ಮಾಡಬೇಡಿ, ಯಾವುದೇ ವಿಡಿಯೋಗಳನ್ನ ರೀಲ್ಸ್ ಮಾಡಬೇಡಿ, ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಬೇಡಿ ಅಂತ ಈಗ ಮಾಹಿತಿ ಲಭ್ಯವಾಗ್ತಾ ಇದೆ. ಸೇನೆ ಕುರಿತು ಶತ್ರುಗಳಿಗೆ ಮಾಹಿತಿ ನೀಡಿದಂತಾಗುತ್ತೆ ನೀವೇನಾದ್ರೂ ವಿಡಿಯೋ ಪೋಸ್ಟ್ ಮಾಡಿದ್ರೆ, ರೀಲ್ಸ್ ಅನ್ನ ಪೋಸ್ಟ್ ಮಾಡಿದ್ರೆ. ಚಿನಾರ್ ಕಾರ್ಪ್ಸ್ ಕಮಾಂಡರ್ ಟೈನಿ ದಿಲೋನ್ ಮನವಿಯನ್ನ ಮಾಡಿರುವಂತದ್ದು, ಪೋಸ್ಟ್ ಅನ್ನ ಮಾಡಿದ್ದಾರೆ ಅವರು, ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಭಾರತ ಸೇನೆ ಚಲನವಲನದ ಬಗ್ಗೆ ವಿಡಿಯೋಗಳನ್ನ ಮಾಡಬೇಡಿ, ಜೊತೆಗೆ ರೀಲ್ಸ್ ಗಳನ್ನ ಮಾಡಬೇಡಿ, ಅದಕ್ಕೂ ಮುಖ್ಯವಾಗಿ ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಬೇಡಿ. ಯಾಕೆ ಅಂತ ಅಂದ್ರೆ ಈ ರೀತಿ ಮಾಡಿದ್ರೆ ನಮ್ಮ ಶತ್ರು ದೇಶಕ್ಕೆ ನಾವೇ ಸಹಾಯ ಮಾಡ್ದಂಗಾಗುತ್ತೆ. ಜೊತೆಗೆ ನಮ್ಮ ಸೇನೆ ಏನು ಚಲನವಲನ ಇದೆ ಅದು ಗೊತ್ತಾದ್ರೆ ಅವರಿಗೆ ಅವರು ಅಲರ್ಟ್ ಆಗ್ತಾರೆ. ಎಲ್ಲ ಒಂದು ಕಡೆ ನಾವೇ ಅವರಿಗೆ ಸಹಾಯ ಮಾಡ್ದಂಗಾಗತ್ತೆ. ಆದ್ದರಿಂದ ನಮ್ಮ ಭೂಸೇನೆ ಇರ್ಬೋದು, ವಾಯುಪಡೆ ಇರ್ಬೋದು, ನೌಕಾಪಡೆ ಇರ್ಬೋದು, ಇದ್ರ ಬಗ್ಗೆ ಯಾವುದೇ ಕಾರಣಕ್ಕೂ ಯಾವುದೇ ವಿಡಿಯೋಗಳನ್ನ ಮಾಡಬೇಡಿ ಅಂತ ಈಗ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಏನು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಆರಂಭವಾಗಿದೆ, ಜೊತೆಗೆ ಆಪರೇಷನ್ ಸಿಂಧೂರ 2.0 ಏನ್ ನಡೀತಾ ಇದೆ, ಇದಕ್ಕೆಲ್ಲ ಸಂಬಂಧಪಟ್ಟಂತೆ ಇವತ್ತು ಒಂದಷ್ಟು ಮಾತುಕತೆ ಆಡೋಣ. ನಮ್ ಜೊತೆಗೆ ಮಾಜಿ ಯೋಧರು ಕೂಡ ಜಾಯಿನ್ ಆಗ್ತಾ ಇದ್ದಾರೆ. ಮೊದಲಿಗೆ ನಮ್ಮ ಕಾರ್ಯಕ್ರಮಕ್ಕೆ ಮಾಜಿ ಯೋಧರಾದಂತಹ ಶ್ರೀಧರ್ ಅವರು ಇದ್ದಾರೆ, ಅವ್ರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಶ್ರೀಧರ್ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ ಶ್ರೀಧರ್ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಜೊತೆಗೆ ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಮಾಜಿ ಯೋಧರಾದಂತಹ ರಾಜೀವ್ ಅವರಿದ್ದಾರೆ.
ನಮಸ್ತೆ ಮ್ಯಾಮ್, ಜೈ ಹಿಂದ್ ಮ್ಯಾಮ್.
ಸರ್, ನಿಮ್ಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ರಾಜೀವ್ ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಅನ್ಸುತ್ತೆ, ಮತ್ತೆ ರೀಜಾಯ್ನ್ ಆಗಿ. ಇನ್ನು ಶ್ರೀಧರ್ ಸರ್, ಮೊದಲನಾಗಿ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಈಗಾಗಲೇ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಆರಂಭವಾಗಿದೆ. ಮೊದಲನೇದಾಗಿ ನಮ್ಮೆಲ್ಲರ ಕಡೆಯಿಂದ ನಮ್ಮ ಸೈನಿಕರಿಗೆ ಒಂದು ಸಲ್ಯೂಟ್ ಹೊಡಿಲೇಬೇಕಾಗತ್ತೆ. ಯಾಕೆ ಅಂತ ಅಂದ್ರೆ ಅಷ್ಟು ನೀಟಾಗಿ ಪಾಕಿಸ್ತಾನಕ್ಕೆ ಬುದ್ಧಿಯನ್ನ ಕಲಿಸ್ತಾ ಇದೆ ನಮ್ಮ ಭಾರತೀಯ ಸೇನೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಮ್ಯಾಮ್, ನಮ್ಮ ಭಾರತ ದೇಶ, ನಾನು ಎಲ್ಲ ವೀಕ್ಷಕರು ಮನವಿ ಮಾಡ್ಕೊಳ್ತೀನಿ. ನಮ್ಮ ಭಾರತದ ಸೈನಿಕರು ಯಾವ ತರ ಇದ್ದಾರೆ ಅಂತಂದ್ರೆ, ಏನ್ ಮಾಡ್ಲಿಕ್ಕೂ ತಯಾರಿದ್ದಾರೆ ದೇಶಕ್ಕೋಸ್ಕರ, ಈ ಮಣ್ಣಿಗೋಸ್ಕರ ಏನ್ ತ್ಯಾಗ ಮಾಡ್ಲಿಕ್ಕೂ ತಯಾರಿರ್ತಾರೆ, ಯಾವಾಗಲೂ ಸದಾ ಸಿದ್ಧವಾಗಿರ್ತಾರೆ. ನಾವ್ ಯಾವಾಗಲೂ ಕೂಡ ಶಾಂತಿಯಾಗಿ ಜೀವನ ಮಾಡುವಂತ ಸೈನಿಕರುಗಳು ಯಾವಾಗಲೂ ಕೂಡ, ನಾವ್ ಯಾವಾಗ್ಲೂ ಇನ್ನೊಬ್ರಿಗೆ ಹೋಗಿ ಜಗಳ ಮಾಡುವಂತದ್ದು ಅವೇ ಅಂತ ಕೆಲಸ ಇಲ್ಲಿವರೆಗೆ ಯಾವಾಗ್ಲೂ ಮಾಡಿಲ್ಲ. ಆದ್ರೆ ನಮ್ಮ ಮಣ್ಣಿಗೆ, ನಮ್ಮ ಜನತೆಗೆ ಏನಾದ್ರು ತೊಂದರೆ ಕೊಟ್ರೆ ನಮ್ಮ ಸೈನಿಕರುಗಳು ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ. ಪಾಕಿಸ್ತಾನ ನಾವ್ ಯಾವಾಗ್ಲೂ ಹೇಳ್ತೀವಿ, ನೀವು ಜಸ್ಟ್ ಹಾಲ್ ಕೊಡೋ ಪ್ರಯತ್ನ ಮಾಡಿದ್ರೆ ನಾವು ಹಾಲ್ನ ಖೀರ್ ಮಾಡಿ ನಿಮ್ಗೆ ಕೊಡ್ತೀವಿ, ಇಷ್ಟು ನಾವು ಇನ್ನಷ್ಟು ಸಪೋರ್ಟ್ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ, ಇನ್ನಷ್ಟು ನಿಮ್ಗಳಿಗೆ ಆರ್ಥಿಕತೆ ವ್ಯವಸ್ಥೆ ಬೇಕಾ ಅಥವಾ ಬೇರೆ ರೀತಿ ಏನಾದ್ರು ಹೆಲ್ಪ್ ಬೇಕಾ ಖಂಡಿತ ಮಾಡ್ಕೊಡ್ತೀವಿ. ಆದ್ರೆ ನಮ್ಮ ದೇಶಕ್ಕೆ ಏನಾದ್ರು ಕೆಟ್ಟದ್ದು ಬಯಸಿದ್ರೆ, ನಮ್ಮ ಜನತೆಗೆ ತೊಂದರೆ ಕೊಟ್ರೆ, ನಮ್ಮ ಮಣ್ಣಿಗೆ ವಿರುದ್ಧವಾಗಿ ನಡ್ಕೊಂಡ್ರೆ ಖಂಡಿತ ಸಹಿಸಕ್ ಆಗಲ್ಲ ಮೇಡಮ್. ನಮ್ಮ ಸೈನಿಕರು ಯಾರು ಸಹಿಸಿಲ್ಲ, ಸಹಿಸೋದಿಲ್ಲ.
ಖಂಡಿತ. ಇನ್ನು ರಾಜೇಶ್ ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಹಲೋ, ಏನೋ ಸ್ವಲ್ಪ ಸಂಪರ್ಕ ಕಡಿತವಾಗಿದೆ ಅನ್ಸುತ್ತೆ, ಮತ್ತೆ ಜಾಯ್ನ್ ಆಗಿ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಶ್ರೀಧರ್ ಸರ್, ಈಗಾಗ್ಲೇ ನಾವು ನೋಡ್ತಾ ಇದೀವಿ, ನಮ್ಮ ಕೇಂದ್ರ ಸರ್ಕಾರ ಒಂದು ಆಪರೇಷನ್ ಸಿಂಧೂರ ಮೂಲಕ ಪಾಕಿಸ್ತಾನಕ್ಕೆ ಒಂದು ಪ್ರತ್ಯುತ್ತರವನ್ನ ಕೊಟ್ಟಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸಿಂಧೂರ, ನಮ್ಮ ಹೆಣ್ಣು ಮಕ್ಕಳು ಏನು ತನ್ನ ಗಂಡನ್ನ ಕಳ್ಕೊಂಡು ತನ್ನ ಸಿಂಧೂರವನ್ನ, ತನ್ನ ಮಾಂಗ್ಯನ್ನ ಕಳ್ಕೊಂಡಿದ್ದಾರೆ. ಇದರ ಒಂದು ಉದ್ದೇಶಪೂರ್ವಕವಾಗಿ ಇಟ್ಕೊಂಡು ಅವರ ಹೆಸರಿನಲ್ಲಿ ಈ ಆಪರೇಷನ್ ನಡೆದಂತದ್ದು.
ಹೌದು.
ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಇದು ನಮ್ಮ ದೇಶದ ಒಂದು ಭಾಗ. ಸ್ವಲ್ಪ ಹಿನ್ನೆಲೆ ಮಾತಾಡ್ತೀವಿ ಅಂತಂದ್ರೆ, 1947 ಏನ್ ಇಂಡಿಯಾ ಪಾಕಿಸ್ತಾನ ಡಿವೈಡ್ ಆಯ್ತು. ಡಿವೈಡ್ ಆದ ನಂತರ ಜಮ್ಮು ಕಾಶ್ಮೀರ ಏನ್ ಕಾಶ್ಮೀರ ಏರಿಯಾದ ಪಂಡಿತ್ ರಾಜ್ಯ, ಇದು ಯಾರ ದೇಶಕ್ಕೂ ಅಂದ್ರೆ ಪಾಕಿಸ್ತಾನಕ್ಕೆ ಸೇರಿದಂತ ರಾಜ್ಯ ಅಲ್ಲ ಅದು. ಅಲ್ಲಿದಂತ ಹರಿ ಸಿಂಗ್ ಮಹಾರಾಜರವರು ಇದೊಂದು ಭಾರತ ದೇಶದ ಭಾಗ ಅಂತಾನೆ, ಭಾರತ ದೇಶದ ಭೂಪಟ ಅಂತಾನೆ ಬಿಟ್ಕೊಟ್ಟಂತದ್ದು. ಯಾವಾಗ ನಮ್ಮ ದೇಶ ಅವಾಗ ತಾನೇ ಬ್ರಿಟಿಷರ್ ಕಾಲದಿಂದ ಒಂದು ಸಮಸ್ಯೆ ಎದುರಿಸಿ ಒಂದು ಸ್ವತಂತ್ರನ ಪಡ್ಕೊಂಡ್ವಿ. ಅವಾಗ್ಲೇ ಈಗಾಗ್ಲೇ ನಾವು ತುಂಬಾ ಆರ್ಥಿಕವಾಗಿ ಕುಗ್ಗಿದ್ವಿ. ಆ ಸಮಯದಲ್ಲಿ ಪಾಕಿಸ್ತಾನ ಅವ್ರಿಗೆ ಕೊಟ್ಟಂತ ಜಗನ ಬಿಟ್ಟು ಕಾಶ್ಮೀರನ ಕಣ್ಬಿತ್ತು. ಆ ಕಾಶ್ಮೀರವನ್ನ ಕಣ್ಬಿದ್ದ ನಂತರ ನಮಗೂ ತಿಳಿಸಂತೆ, ನಮ್ಮ ಭಾರತ ದೇಶಕ್ಕೆ ತಿಳಿಸದಂತೆ ಅದನ್ನ ಅಕ್ಯುಪೈ ಮಾಡ್ಕೊಳ್ಳಿ ಬಹಳ ಪ್ರಯತ್ನ ಮಾಡಿ ಎಷ್ಟೋ ಜಗನ ಅವರು ತಗೊಂಡ್ಬಿಟ್ಟಿದ್ರು. ಅಲ್ಲಿರುವಂತ ಪಂಡಿತರುಗಳನ್ನ ಎದುರಿಸಿ ಬೆದರಿಸಿ ಯಾರ್ ಕನ್ವರ್ಟ್ ಆದ್ರು ಕನ್ವರ್ಟ್ ಆದಂತವ್ರನ್ನ ಜೀವಂತ ಬಿಟ್ರು, ಯಾರ್ ಕನ್ವರ್ಟ್ ಆಗ್ಲಿಲ್ಲ ಅಂದ್ರೆ ಮುಸಲ್ಮಾನರು ಬದಲಾಗ್ಲಿಲ್ಲ ಅಂತವ್ರುಗಳನ್ನ ಗುಂಡಿಟ್ಟು ಸಾಯಿಸ್ಬಿಟ್ರು, ಕೊಂದಾಕಿದ್ರು. ತುಂಬಾ ಹಿಂಸೆಗಳು ಕೊಟ್ಟಿದ್ದಾರೆ. ಅಲ್ಲಿ ದೇವಸ್ಥಾನಗಳನ್ನ ಹೊಡೆದಾಕಿದ್ದಾರೆ. ತುಂಬಾ ತೊಂದರೆ ಕೊಡ್ಲಿ. ಅದ ನಂತರ ಹರಿಸಿಂಗ್ ಮಹಾರಾಜರು ನಮ್ಮ ಮೊದಲ ನೆಹರೂಜಿ ಅವರನ್ನ ಕೇಳ್ಕೊಂಡಾಗ ನೆಹರೂಜಿ ಅವರು ಅದನ್ನ ಕಳಿಸ್ಕೊಡ್ತಾರೆ. ಸೇನೆ ಕಳಿಸ್ಕೊಟ್ಟಾಗ ಅಲ್ಲಿ ಎಲ್ಲಿ ತನಕ ಪಾಕಿಸ್ತಾನ ಸೈನಿಕರು ಬಂದಿದ್ರು ಅಲ್ಲಿ ತನಕ ನಮ್ಮ ಸೈನಿಕರು ಹೋಗಿ ಅಲ್ಲಿ ಅಡಚಣೆ ಮಾಡಿ ನಿಲ್ಲಿಸ್ತಾರೆ. ನಿಲ್ಲಿಸಿದಾಗ ಎಲ್ಲಿ ತನಕ ನಮ್ಮ ಸೈನಿಕರು ಹೋಗಿ ನಿಂತ್ಕೊಂಡ್ರು ಅದನ್ನ LOC ಅಂತ ಮಾಡ್ಕೊಂಡ್ರು, ಲೈನ್ ಆಫ್ ಕಂಟ್ರೋಲ್. ಈ ಲೈನ್ ಆಫ್ ಕಂಟ್ರೋಲ್ ಏರಿಯಾ ಎಲ್ಲಿ ತನಕ ನಮ್ಮ ಸೈನಿಕರು ಹೋಗಿ ನಿಂತ್ಕೊಂಡಿದ್ದಾರೆ ಅಲ್ಲಿ ತನಕ ಇದೆ. ಇನ್ನು ಉಳಿದಂತ ಭೂಮಿ ಎಲ್ಲವೂ ಕೂಡ POK, Pak occupied Kashmir ಆಗ್ಬಿಟ್ಟಿದೆ. ಇದು ನಾನು ಪ್ರಧಾನಿಯವರ ಹತ್ರ ಕೇಳ್ಕೊಳ್ತೀನಿ, ನಮ್ಮ ಡಿಫೆನ್ಸ್ ಹತ್ರ ಕೇಳ್ಕೊಳ್ತೀನಿ. POK ಇದೆ, POK ಹೆಸರನ್ನ ತೆಗೆದಾಕಿ ಆ ಏರಿಯಾನ ನಾವು ಪಡ್ಕೊಂಡ್ಬಿಟ್ಟು ನಮ್ಮ ಏರಿಯಾನ, ಪಾಕಿಸ್ತಾನದ ಒಂದು ನಮ್ಗೆ ಒಂದು ಇಂಚು ಕೂಡ ನಮ್ ಜಮೀನ್ ಬೇಕಿಲ್ಲ. ನಮ್ POK ಏನಿದೆ ಆ ಜಮೀನ್ ನಮ್ಗೆ ವಾಪಸ್ ಬಂದ್ಬಿಟ್ರೆ ಅಲ್ಲಿ ಅಡಗಿರುವಂತ ಈ ಉಗ್ರವಾದಿಗಳು ಸಂಹಾರ ಆಗುತ್ತೆ. ಈಗ ಏನ್ ಪಾಕ್ POK ನ ಸಪೋರ್ಟ್ ತಗೊಂಡು ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದೆಯಲ್ಲ, ಈಗ ಯಾವ ತರ ಸಿಂಧೂರ ಈ ಒಂದು ಆಪರೇಷನ್ ಮೇಲೆ ಅಟ್ಯಾಕ್ ಮಾಡಿ ಅಲ್ಲಿ ಸುಮಾರು ಬಾಂಬ್ಸ್ಗಳನ್ನ ಹಾಕಿದ್ದಾರೆ. ಇದು ಸಂಪೂರ್ಣವಾಗಿ ನಮ್ಗೆ ಆ ಏರಿಯಾನ ಹಾಕೊಂಡ್ಬಿಟ್ರೆ ಮುಂದೊಂದಿನ ಇದೊಂದು ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟ. ಈ ಸಿಂಧೂರ ಆಪರೇಷನ್ ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ. ಅಂದ್ರಲ್ಲೂ ಕೂಡ ಯಾವಾಗ್ಲೇ ಇಲ್ಲಿವರೆಗೂ ಭಾರತದ ಸೈನಿಕರುಗಳು ಒಂದು ತಲೆ ಏನಾದ್ರು ಅಕಸ್ಮಾತ್ ಪಾಕಿಸ್ತಾನ ಒಂದು ತಲೆ ಸೈನಿಕ ನಮ್ಮ ನಾಗರಿಕ ಎತ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ, ಕತ್ತರಿಸ ಸಾಯಿಸಿ ಪ್ರಯತ್ನ ಮಾಡಿದ್ರೆ ಅದಕ್ಕೆ 10 ಅವ್ರಿಗೆ ನಷ್ಟ ಮಾಡಿದೀವಿ. ಈಗಾಗಲೇ ತುಂಬಾ ಸಾರಿ ಮಾಡಿದೀವಿ. 1965 Indo Pak war ಗೆದ್ದಿದೀವಿ. 71 92,000 92,000 Pakistan ಸೈನಿಕರು ನಮ್ಗ ಕಾಲ್ಗಡೆ ಕ್ಷಮೆ ಕೇಳಿದ್ದಾರೆ, ಆಗಿದ್ದಾರೆ. ಅದಕ್ಕಿಂತ ಯಾವ ಇಲ್ಲ ಈ ತರ ಒಂದರ ಮಾಡ್ಕೊಂಡೇ ಬರ್ತಿದ್ದಾರೆ. ಸಂಚು ಮಾಡ್ಕೊಂಡು ಮಾಡ್ಕೊಂಡು ನೆಕ್ಸ್ಟ್ 1990 ಒಂದು ಕಾರ್ಗಿಲ್ ಕೂಡ ಯುದ್ಧ ಆಗ್ತದೆ, ಅದರಲ್ಲೂ ಕೂಡ ಅವ್ರು ಸೋಲ್ತಾರೆ. ಅವರು ಉಗ್ರವಾದಿ ಒಂದು ಸಹಕಾರದಿಂದ, ಉಗ್ರವಾದಿ ಯಾರು? ಉಗ್ರವಾದಿ ಮ್ಯಾನ್ ಮೇಡ್ ಮಿಷನ್. ಅವ್ರಿಗೆ ಬೇರೆ ಪ್ರಪಂಚದ ಯಾವುದೇ ಅರಿವಿಲ್ಲ, ಯಾವುದೇ ಇಲ್ಲ ಆ ವ್ಯಕ್ತಿಗಳಿಗೆ. ಅವರು ಏನೋ ಚಿಕ್ಕ ಮಗುನೋ ಸಾಕೊಂಡು ಅವ್ರಿಗೆ ದುಶ್ಚಟಗಳಿಗೆ ಬಲಿ ಮಾಡ್ಕೊಂಡು ಅವ್ರಿಗೆ ಬೇಕಾದ ಅವಶ್ಯಕತೆ ಇರುವಂತ ವಸ್ತುಗಳನ್ನ ಕೊಟ್ಟು ಅಥವಾ ಮನಸ್ಸನ್ನ ಬದಲಾಯಿಸಿ ಅವ್ರಿಗೆ ಮೈಂಡ್ ಕಂಪ್ಲೀಟ್ ವಾಶ್ ಮಾಡಿ ಆ ಮಕ್ಕಳುಗಳಿಗೆ, ಅವು ತುಂಬಾ ಯುವಕರೇ ಬರುವಂತ ಇಲ್ಲಿ ಬರೋ ಯುವಕರೆಲ್ಲ 18 ವರ್ಷ 25 ವರ್ಷ ಒಳಗಡೆ ಇರುವಂತ ಮಕ್ಕಳುಗಳೆಲ್ಲ, ಅವ್ರಿಗೆ ಪ್ರಪಂಚದ ಯಾವುದೇ ಅರಿವಿಲ್ಲ, ತನ್ನ ದೇಹದಲ್ಲಿ ಒಂದು ಜೀವನ ಕೂಡ ಗೊತ್ತಿಲ್ಲ ಅಂತ ಒಂದು ಮಕ್ಕಳುಗಳನ್ನ ತಂದು ಇಟ್ಕೊಂಡು ಒಂದು ಹೈಡ್ ಔಟ್ ಅಲ್ಲಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ತರ ನಾವು ಅವ್ರೇನೋ ಒಂದು ಹಲ್ಲ ಒಳಗಡೆ ನೀನ್ ಸಾಯಿಸ್ಬಿಟ್ರೆ ನೀನು ಸ್ವರ್ಗಕ್ಕೆ ಹೋಗ, ಈ ತರ ಎಲ್ಲ ಮಾಡಿ ಅವ್ರುಗಳನ್ನ ಈ ತರ ನಮ್ಮ ದೇಶ ಒಳಗಡೆ ಬಿಟ್ಟು ಕೊಡ್ತಾರಂತ ಈ ಮಾಡ್ತಾರಂತ ಈ ಒಂದು ಅದು ಕೆಟ್ಟದಾಗಿ ಯಾವ್ದು ಬೈಲಿಕ್ಕೆ ಮನ್ಸ್ ಬರ್ತಿಲ್ಲ. ಆ ಮಾಡುವಂತದ್ದು ಬಹಳ ಅಪರಾಧ. ಸರಿಯಾದ ಉತ್ತರ ನಮ್ಮ ದೇಶ ಕೊಡ್ತಾನೆ ಇದೆ, ನಮ್ಮ ಸೈನಿಕರು ಕೊಡ್ತಾನೆ ಇದ್ದಾರೆ. ಯಾವಾಗ್ಲೂ ಇವಾಗ ಕೊಟ್ಟರಂತ ಸಿಂಧೂರ, ಆ ಸಿಂಧೂರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದಕ್ಕೆ ನಿಲ್ಲಬಾರ್ದು, ಮುಂದೊಂದಿನ ಅವರು ಇಷ್ಟಕ್ಕೆ ನಿಲ್ಲಲ್ಲ, ಅವ್ರು ಏನಾದ್ರು ಸಣ್ಣ ಪುಟ್ಟ ಸಮಸ್ಯೆ ಮಾಡಿ ಪ್ರಯತ್ನ ಮಾಡ್ತಾರೆ. ಇನ್ನು ಮುಂದೆ ಆಗ್ಲೇಬಾರ್ದು ಆ ತರ ಅವ್ರಿಗೆ ಅಂತ ನಾನು ಕೇಳ್ಕೊಳ್ತೇನೆ.
ಖಂಡಿತ ಸರ್.
ಏನು ಈಗಾಗಲೇ ಭೂಸೇನೆ, ವಾಯುಪಡೆ, ನೌಕಾಪಡೆ ಬಗ್ಗೆ ಯಾವುದೇ ರೀಲ್ಸ್ ಗಳನ್ನ ಮಾಡಬೇಡಿ. ಇದಕ್ಕೆ ಸಂಬಂಧಪಟ್ಟಂತೆ ಏನು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೀತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಮಾಜಿ ಯೋಧರಾದಂತಹ ಶ್ರೀಧರ್ ಅವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿದ್ರು, ಈಗ ಮತ್ತೆ ಜಾಯ್ನ್ ಆಗಿದ್ದಾರೆ. ಸರ್, ನನ್ನ ಧ್ವನಿ ಕೇಳಿಸ್ತಿದ್ಯಾ ನಿಮ್ಗೆ?
ಎಸ್ ಮೇಡಮ್, ಕೇಳ್ತಿದೆ ಮೇಡಮ್, ಕೇಳ್ತಿದೆ.
ಖಂಡಿತ ಖಂಡಿತ ಸರ್, ನಾನು ಅವಾಗ್ಲೇ ನಿಮ್ಮ ಹತ್ರ ಮಾತಾಡ್ತಾ ಇದ್ದೆ. ಇವಾಗ ಏನು ಭಾರತೀಯ ಸೇನೆಯ ಚಲನವಲನಗಳ ಬಗ್ಗೆ ಯಾವುದೇ ವಿಡಿಯೋ ಮಾಡಬೇಡಿ, ರೀಲ್ಸ್ ಮಾಡಬೇಡಿ, ಅದರಲ್ಲೂ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಬೇಡಿ ಅಂತ ಈಗ ಒಂದು ಮನವಿಯನ್ನ ಮಾಡ್ಕೊಂಡಿರುವಂತದ್ದು. ಸೊ ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ಸರ್?
ಮೇಡಮ್ ಸತ್ಯ, ನನ್ನ ವಾಯ್ಸ್ ಕೇಳ್ತಿದೆ ಮೇಡಮ್? ಕೇಳಿಸ್ತಿದಿಲ್ಲ ಎಲ್ರಿಗೂ?
ಖಂಡಿತ ಖಂಡಿತ ಕೇಳಿಸ್ತಾ ಇದೆ ಸರ್, ಮಾತಾಡಿ.
ಓಕೆ ಮೇಡಮ್, ಇದು ಸತ್ಯ ಮಾತು. ಯಾಕೆಂದ್ರೆ ಈಗಿನ ಸೋಷಿಯಲ್ ಮೀಡಿಯಾ ಏನಿದೆ, ಇತ್ತೀಚೆಗೆ ಯಾವ ತರನ ಬೇಕಾದ್ರೂ ಟರ್ನ್ ಮಾಡ್ಕೊಂಡ್ಬಿಡ್ತಾರೆ. ನೆಗೆಟಿವ್ ಪಾಸಿಟಿವ್ ಆಗ್ಬಿಡ್ತು, ಪಾಸಿಟಿವ್ ನೆಗೆಟಿವ್ ಆಗುತ್ತೆ. ಅವ್ರಿಗೆ ಸ್ವಾರ್ಥಕ್ಕೋಸ್ಕರ ತನ್ನ ವ್ಯೂಸ್ಗಳು ಜಾಸ್ತಿ ಬರ್ಲಿ ಅನ್ನೋ ಉದ್ದೇಶದಿಂದ, ಅಥವಾ ಏನೋ ಒಂದು ಕ್ರೇಜ್ ಇಂದ, ಏನೋ ಒಂದು ಹುಮ್ಮಸ್ಸಿಂದ, ಇಲ್ಲ ಸೇನೆ ಮೇಲೆ ಇರುವಂತಹ ಅಭಿಮಾನದಿಂದ, ಏನೋ ಒಂದು ಉದ್ದೇಶದಿಂದ ಅವ್ರು ಏನ್ ಮಾಡ್ತಾರೆ, ಯಾವ್ದೋ ಒಂದು ಇನ್ಸ್ಟಾದಲ್ಲೋ ಫೇಸ್ಬುಕ್ ಅಲ್ಲೋ ಯೂಟ್ಯೂಬ್ ಅಲ್ಲೋ ಹಾಕೊಂಡ್ಬಿಡ್ತಾರೆ. ಇದೇನಾಗುತ್ತೆ, ಸೊ ಎಲ್ಲ ವೀಕ್ಷಕರನ್ನ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ವೆಹಿಕಲ್ ಹೋಗ್ತಾ ಇರ್ತದೆ ನಾರ್ತ್ ಇಂಡಿಯಾದಲ್ಲಿ, ಯಾವುದೋ ಒಂದು ಏರಿಯಾದಲ್ಲಿ ಹೋಗ್ತಾ ಇರ್ತದೆ, ಜಮ್ಮು ಆಗಿರ್ಬೋದು, ಕಾಶ್ಮೀರ ಆಗಿರ್ಬೋದು, ಅಥವಾ ಚೈನಾ ಬಾರ್ಡರ್ ಆಗಿರ್ಬೋದು, ಹೋಗ್ತಾ ಇರುತ್ತೆ. ಒಂದ್ 50-100 ವೆಹಿಕಲ್ ಹೋಗ್ತಾ ಇರ್ತದೆ. ವೆಹಿಕಲ್ ಹೋಗ್ಬೇಕಿದ್ರೆ ವೆಹಿಕಲ್ ಒಳಗಡೆ ಏನೇನಿದೆ ಅನ್ನೋದು ಹೊರಗಡೆ ವೆಹಿಕಲ್ ಇರುವಂತ ಸ್ಟ್ರಕ್ಚರ್ ನೋಡಿ ಗೊತ್ತಾಗ್ಬಿಡುತ್ತೆ. ಈಗ ತುಂಬಾ ವೆಹಿಕಲ್ ಹೋಗ್ತಾರೆ ಅಂತ ಯಾರು ವಿಡಿಯೋ ಮಾಡ್ಕೊಳ್ತಾರೆ, ವಿಡಿಯೋ ಮಾಡ್ಕೊಂಡು ವೆಹಿಕಲ್ ಗಳನ್ನ ಕೌಂಟ್ ಮಾಡ್ತಾ ಹೋಗ್ತಾರೆ, 1, 2, 100, 150 ವೆಹಿಕಲ್ ಹೋಗ್ತಾರೆ ಅಂತ ಹೇಳಿ. ಅದಕ್ಕೆ ಅಲ್ಲಿಗೆ ಅರ್ಥ ಆಗ್ಬಿಡುತ್ತೆ ಅಲ್ಲಿರುವಂತ ಶತ್ರುಗಳಿಗೆ ಇಷ್ಟೊಂದು ವೆಹಿಕಲ್ ಹೋಗ್ತಾ ಇದೆ, ಇಷ್ಟೊಂದು ಸೈನಿಕರು ಹೋಗ್ತಿದ್ದಾರೆ, ಈ ವೆಹಿಕಲ್ ಒಳಗಡೆ ಈ ವೆಹಿಕಲ್ ಸ್ಟ್ರಕ್ಚರ್ ನೋಡಿ ಅದ್ರ ಒಳಗಡೆ ಇನ್ನೇನ್ ಇರ್ಬೋದು, ಏನ್ ತಗೊಂಡ್ ಹೋಗ್ತಾ ಇರ್ಬೋದು, ಏನ್ ಸಾಗಾಣಿಕೆ ಆಗ್ತಾ ಇದೆ, ಇದೆಲ್ಲಾನು ಕೂಡ ಕಣ್ಣು ಪತ್ತೆ ಮಾಡುವಂತ ಒಂದು ಅವ್ರಿಗೆ ನಾವೇ ಕೊಟ್ಟಂತ ಹಿಂಟ್ಸ್ ಆಗ್ಬಿಡ್ತದೆ. ಈಸಿಯಾಗಿ ಅವ್ರಿಗೆ ನಾವೇ ತಿಳಿಸ್ಕೊಟ್ಟಂತ ಆಗ್ಬಿಡ್ತದೆ. ಅದಕ್ಕೋಸ್ಕರನೇ ಯಾರು ಕೂಡ ದಯಮಾಡಿ ಈಗಿನ ಈ ಸಿಚುವೇಶನ್ ಅಲ್ಲಿ ಯುದ್ಧ ಅಕಸ್ಮಾತ್ ಆದ್ರೆ ಯುದ್ಧ ಮುಗಿದ್ಮೇಲೆ ಬೇಕಾದ್ರೆ ನೀವ್ ಏನ್ ಬೇಕಾದ್ರೆ ಹಾಕೊಳ್ಳಿ. ಆ ಯುದ್ಧ ಈಗ ನಡೆಯುವ ಕಾರಣ ನಾವು ತುಂಬಾ ಜಾಗೃತಿಯಿಂದ ಇರ್ಬೇಕು. ನಮ್ಮ ಸೈನಿಕರುಗಳು ತನ್ನ ಕುಟುಂಬನ ತೊರೆದೋಗಿದ್ದಾರೆ, ತನ್ನ ಜೀವನಕ್ಕೆ, ನಮ್ಮ ದೇಶಕ್ಕೋಸ್ಕರ, ನಮ್ಮ ಮಣ್ಣಿಗೋಸ್ಕರ ಎಲ್ಲಾನು ತೊರೆದವರು ಗಡಿ ಪ್ರದೇಶ ನಿಂತ್ಕೊಂಡಿದ್ದಾರೆ. ಅವ್ರಿಗೆ ತೊಂದರೆ ಆಗ್ಬಾರ್ದು ಅಂತಂದ್ರೆ ಏನ್ ಇನ್ಸ್ಟ್ರಕ್ಷನ್ ಕೊಡ್ಲಾಗಿದೆ, ನಮ್ಮ ಜನರಲ್ ಸಾಹೇಬ್ರು ಏನ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ನಮ್ಮ ಮಿಲಿಟರಿ ಸಾಹೇಬ್ರು ಕೊಟ್ಟಿದ್ದಾರೆ, ಅದನ್ನ ಎಲ್ಲರೂ ಕೂಡ ಫಾಲೋ ಅಪ್ ಮಾಡಿ, ಎಲ್ಲರೂ ಕೂಡ ಅದನ್ನ ನಡ್ಸ್ಕೊಡಿ ಅಂತ ಎಲ್ಲ ಕೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ, ಜೊತೆಗೆ ಸರ್, ಈಗ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಏನೀಗ ಆಪರೇಷನ್ ಸಿಂಧೂರ 2.0 ನಿನ್ನೆ ರಾತ್ರಿಯಿಂದ ನಿರಂತರವಾಗಿ ದಾಳಿ ನಡೀತಾ ಇದೆ. ಆದ್ರೆ ಪಾಕಿಸ್ತಾನ ಮಾಡ್ತಾ ಇರುವಂತದ್ದು ನಮ್ಮ ಗಡಿಭಾಗದ ನಾಗರಿಕರು ಏನಿದ್ದಾರೆ ಅವ್ರನ್ನ ಟಾರ್ಗೆಟ್ ಮಾಡಿ ಅದು ದಾಳಿಯನ್ನ ಮಾಡ್ತಾ ಇದೆ. ಎಲ್ಲೋ ಒಂದು ಕಡೆ ನಮ್ಮ ಸೈನಿಕರ ಜೊತೆ ಹೋರಾಟ ಮಾಡ್ಲಿಕ್ಕೆ ಅಥವಾ ಯುದ್ಧ ಮಾಡ್ಲಿಕ್ಕೆ ಪಾಕಿಸ್ತಾನಕ್ಕೆ ಧೈರ್ಯ ಇಲ್ವಾ ಅಂತ?
ಮ್ಯಾಮ್, ಇದು ನನ್ನ ವಾಯ್ಸ್ ಕೇಳ್ತಾ ಇದೆಯಾ?
ಖಂಡಿತ ಕೇಳಿಸ್ತಾ ಇದೆ ಸರ್.
ಓಕೆ. ಇದು ನಮ್ಗೆ ಈಗಾಗಲೇ ತಿಳಿದಿರುವಂತ 1965 ವಾರ್ ಆಗಿರ್ಲಿ, 1971 ವಾರ್ ಆಗಿರ್ಲಿ, ಕಾರ್ಗಿಲ್ ಆಗಿರ್ಲಿ, ಪ್ರತಿಯೊಂದರಲ್ಲೂ ಕೂಡ ಪಾಕಿಸ್ತಾನ ಸೋತಿದೆ. ಪಾಕಿಸ್ತಾನ ನಮ್ ಜೊತೆ ಯುದ್ಧ ಮಾಡುವಂತ ಅವ್ರ ಹತ್ರ ಇಲ್ವೇ ಇಲ್ಲ. ಆರ್ಥಿಕ ವ್ಯವಸ್ಥೆ ಹೋಗಿ ಎಕನಾಮಿಕ್ಸ್ ವೀಕ್ ಆಗಿದ್ದಾರೆ. ಜೊತೆಗೆ ಅಲ್ಲಿರುವಂತಹ ಸೈನಿಕರು ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ. 1971 ಅಲ್ಲಿ 92,000 ಸೈನಿಕ ಮಾರ್ಕ್ ಕೂಡ ಸರೆಂಡರ್ ಆಗಿದ್ರು. ಅಂದ್ರೆ ನಮ್ಮ ಸೈನ್ಯ ಯಾವಾಗಲೂ ಕೂಡ ಸೋಲ್ಸಕ್ ಆಗಲ್ಲ. ನಮ್ಮ ಸೈನಿಕರು ಯಾವಾಗಲೂ ಕೂಡ ಒಂದು ಒಳ್ಳೆ ಎಲ್ಲರೂ ಶಾಂತಿನ ಕಾಪಾಡಲಿ. ಯಾವಾಗ ನಮ್ಮ ನಮ್ಮ ನಡ್ಕೋತಾರೆ ಆಗಲ್ಲ. ನನ್ಗೆ ಯಾವಾಗ ಯುದ್ಧ ಮಾಡಿ ನಮ್ಮ ಸೈನಿಕರ ಜೊತೆಗೆ ಆಗಲ್ಲ. ಎಷ್ಟು ಬಾರಿ ನೋಡಿ, 19 ಸರ್ಜಿಕಲ್ ಸ್ಟ್ರೈಕ್ ನಡೀತು. ಕ್ಯಾಂಪ್ ಅಂತ ಒಂದು ಕ್ಯಾಂಪ್ ಮಾಡ್ತಾರೆ, ಮೇಲೆ ಗುಂಡ ಬ್ಲಾಸ್ಟ್ ಮಾಡ್ತಾರೆ. ಎಲ್ಲ ಮಾಡಿ ಇದು ಹೊಡೆದಾಡ್ಲಿಕ್ಕೆ ಅಥವಾ ನಿಂತ್ಕೊಂಡು ಯುದ್ಧ ಮಾಡಿ ಕೊಟ್ಟ ಸ್ಟ್ರೈಕ್ ನುಗ್ಗು. ಅದಾದ್ಮೇಲೆ ನೆಕ್ಸ್ಟ್ ಯಾವಾಗ ಪುಲ್ವಾಮಾ ಅಟ್ಯಾಕ್ ಆಯ್ತು, ಅದಾದ ನಂತರ ಒಂದು ಕೂಡ ಪಹಲ್ಗಾಮ್ನಲ್ಲಿ ನಡೆದಿರುವಂತಹ ಸರಿಯಾದ ಉತ್ತರ ಕೊಟ್ಟಿದೆ ನಮ್ಮ ಪ್ರಧಾನಿಯವರು ಕೂಡ ಇಷ್ಟಪಡ್ತೀನಿ.
ಖಂಡಿತ ಖಂಡಿತ ಸರ್.
ವಾಟ್ಸಪ್ ಆ ಆಪರೇಷನ್ ನಡ್ಸ್ಕೊಟ್ಟಂತ ವ್ಯಕ್ತಿಗಳು ಯಾರು? ಇಬ್ರು ನಮ್ಮ ಇಬ್ರು ಅಧಿಕಾರಿಗಳು, ನಮ್ಮಲ್ಲಿರುವಂತಹ ಸೈನಿಕರು, ಅಧಿಕಾರಿಗಳು, ಜೆಂಟ್ಸ್ ಕೂಡ ಎಲ್ಲಿ ನಮ್ಮ ಒಂದು ನಷ್ಟ ತುಂಬಿಕೊಡ್ಲಿ ಅಂತ ಮಹಿಳಾ ಬಿಟ್ಟು ಇದು ಆಪರೇಷನ್ ಸಿಂಧೂರ, ಆಪರೇಷನ್ ನಮ್ಮ ಇರುವಂತ ನಮ್ಮ
ಶ್ರೀಧರ್ ಸರ್, ಮತ್ತೆ ನಿಮ್ಮ ಧ್ವನಿ ನನಗೆ ಬ್ರೇಕ್ ಆಗ್ತಾ ಇದೆ.
ನಷ್ಟ ಕಳ್ಕೊಳ್ಳುವಂತ ಮಹಿಳೆಯರಿಗೆ ಅದನ್ನ ನಾವು ಸರಿಯಾಗಿ ಕೊಡ್ಬೇಕು.
ಮತ್ತೆ ನಿಮ್ ವಾಯ್ಸ್ ನನಗೆ ಬ್ರೇಕ್ ಆಗಿ ಕೇಳಿಸ್ತಾ ಇದೆ. ನೀವು ಹೇಳುವಂತ ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ. ಟೆಕ್ನಿಕಲ್ ಇಶ್ಯೂ ಆಗ್ತಿದ್ಯಾ ಏನಂತ ಗೊತ್ತಾಗ್ತಾ ಇಲ್ಲ. ನಾನು ಮತ್ತೆ ನಿಮ್ಮನ್ನ ಮಾತಾಡಿಸ್ತೀನಿ ಸರ್. ಇನ್ನು ನಮ್ಮ ಕಾರ್ಯಕ್ರಮಕ್ಕೆ ಮಾಜಿ ಯೋಧರಾದಂತ ರಾಜೀವ್ ಅವರು ಕೂಡ ಜಾಯಿನ್ ಆಗಿದ್ದಾರೆ.
ಸ್ವಲ್ಪ ಇಲ್ಲಿ ನೆಟ್ವರ್ಕ್.
ಇನ್ನು ನಮ್ ಜೊತೆಗೆ ರಾಜೀವ್ ಅವರು ಕೂಡ ಜಾಯಿನ್ ಆಗಿದ್ದಾರೆ. ಸರ್ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಿದ್ಯಾ ನಿಮ್ಗೆ?
ಹಾ, ಕೇಳಿಸ್ತಿದೆ ಮೇಡಮ್.
ಖಂಡಿತ ಸರ್, ನಿಮ್ಮನ್ನ ಮಾತಾಡಿಸ್ಬೇಕು ಅಂತ ಕಾರ್ಯಕ್ರಮ ಆರಂಭ ಆದಾಗ್ಲಿಂದನೂ ಟ್ರೈ ಮಾಡ್ತಾ ಇದ್ದೀನಿ. ನನ್ನ ಧ್ವನಿ ನಿಮಗೆ ಸ್ಪಷ್ಟವಾಗಿದೆ ಅನ್ಕೊಳ್ತೀನಿ. ಹಲೋ ಇಲ್ಲ, ಸ್ವಲ್ಪ ಏನೋ ಮತ್ತೆ ಟೆಕ್ನಿಕಲ್ ಇಶ್ಯೂ ಆಗ್ತಾ ಇದೆ ಸರ್. ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಹಾ, ಕೇಳಿಸ್ತದೆ ಮೇಡಮ್.
ಖಂಡಿತ ಸರ್, ಈಗಾಗ್ಲೇ ನಾವು ನೋಡ್ತಾ ಇದೀವಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಏನು ಈ ಯುದ್ಧ ಅನ್ನೋದು ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಮೊದಲನೇದಾಗಿ ನಿಮ್ಮ ರಿಯಾಕ್ಷನ್ ಏನು ಸರ್?
ಮೇಡಮ್, ಫಸ್ಟ್ ನಾವು ತಿಳ್ಕೊಬೇಕಾಗಿದ್ದು ಮೊದಲ ನಮ್ಮ ಪ್ರಧಾನಮಂತ್ರಿ ಆಗಿರ್ಬೋದು, ನಮ್ಮ ಭಾರತೀಯ ಸೇನೆ ಆಗಿರ್ಬೋದು, ವಾಯು ಸೇನೆ ಆಗಿರ್ಬೋದು, ಇನ್ನುಳಿದ ಎಲ್ಲ ನಮ್ಮ ಪ್ಯಾರಾಮಿಲಿಟರಿ ಆಗಿರ್ಬೋದು, ವಿದ್ದ
ಸರ್, ಜೊತೆಗೆ ಈಗ ನಮ್ಮ ಕೇಂದ್ರ ಸರ್ಕಾರ ಏನು ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನ ಮಾಡ್ಬೇಕು ಅಂತ ಆರಂಭವಾದಾಗ ಆಪರೇಷನ್ ಸಿಂಧೂರ ಅನ್ನೋ ಒಂದು ಹೆಸರನ್ನ ಇಟ್ಕೊಂಡು ಈ ಯುದ್ಧವನ್ನ ಆರಂಭ ಮಾಡಿರುವಂತದ್ದು.
ಹಲೋ.
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇದ್ರ ಬಗ್ಗೆ ಮೇಡಮ್, ಈಗ ನಿನ್ನೆ ರಾತ್ರಿವರೆಗೆ ಒಂದು ಅಭಿಪ್ರಾಯ ಬೇರೆ, ನಮ್ಮ ಭಾರತ ದೇಶ ಬೇರೆ ಒಂದು ಅಭಿಪ್ರಾಯವನ್ನು ಇಟ್ಟಿತ್ತು. ಅವ್ರು ಒಳ್ಳೆಯ ಒಂದು ಯಾವುದೇ ಪಬ್ಲಿಕ್ ಆಗ್ಲಿ, ಯಾವುದೇ ಒಂದು ಇವರಿಗೆ ಕೆಟ್ಟ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇತ್ತು. ಆದ್ರೆ ನಿನ್ನೆ ರಾತ್ರಿ ಅವ್ರು ಮಾಡಿದಂತ ಕೆಟ್ಟ ಕೃತ್ಯಕ್ಕೆ, ಒಂದು ಪಾತಕಿಗಳ ಕೆಲಸ ಮಾಡೋದಕ್ಕೆ ಅದಕ್ಕೆ ಪ್ರತಿ ಉತ್ತರ ಭಾರತ ರಾತ್ರಿ ಕೊಟ್ಟಾಯ್ತು. ಆದ್ರೆ ಇನ್ನು ಬರುವಂತ ದಿನಗಳಲ್ಲಿ ಇನ್ನೂ ಅದಕ್ಕಿಂತ ಹೆಚ್ಚಾಗಿ, ಇನ್ನೂ ಹೆಚ್ಚಾಗಿ ಅವ್ರ ಮೇಲೆ ದಬಾವು, ಒಂದು ಪ್ರೆಷರ್ ಹಾಕುವಂತ ಕೆಲಸ ನಮ್ಮ ಸೈನಿಕರು ಮಾಡ್ತಾರೆ ಅಂತ ಹೇಳ್ತೀನಿ. ಅದಲ್ಲದೆ ಇನ್ನೂ ಇಲ್ಲಿ ಬಂದಂತ ಇರುವಂತ ಮಾಜಿ ಸೈನಿಕರು ಈಗ ಸರ್ವಿಸ್ ಮಾಡುವಂತ ಸೈನಿಕರಿಗಿಂತ 100 ಪಟ್ಟು ಜೋಶದಲ್ಲಿದ್ದಾರೆ. ಯಾವಾಗ ಕರೀತಾರೆ ನಮ್ಮನ್ನ, ಯಾವಾಗ ನಾವು ಯುದ್ಧಕ್ಕೆ ಹೋಗ್ಬೇಕು ಅನ್ನುವಂತ ಆತುರದಲ್ಲಿ ಕುಂತಾರೆ. ಆದ್ರೆ ಇವತ್ತು ನನಗೆ 10 ಗಂಟೆಗೆ ಒಂದು ಕರ್ನಾಟಕ ಇವರು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒಂದು ಹಲೋ,
ಖಂಡಿತ ಸರ್, ಧ್ವನಿ ಕೇಳಿಸ್ತಾ ಇದೆ, ಮಾತಾಡಿ ಸರ್.
ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒಂದು ನಮಗೆ ಮುಂಜಾನೆ 10 ಗಂಟೆಗೆ ಒಂದು ಕರೆ ಬಂದಿತ್ತು. ಸರ್, ಯಾವುದೇ ತರಹದ ಬ್ಲಡ್ ಡೊನೇಟ್ ಮಾಡೋದಿದ್ರೆ ನಾವು ಒಂದು ಕ್ಯಾಂಪಸ್ ಮಾಡೋಣ, ಈ ತರ ಇನ್ನೂ ನಮ್ಮ ಎಲ್ಲ ಇಲ್ಲಿರುವಂತ ಯುವ ಪೀಳಿಗೆ ಆಗಲಿ, ಜನರಾಗ್ಲಿ, ಪಬ್ಲಿಕ್ ಆಗಲಿ ಒಂದು ಡೊನೇಟ್ ಮಾಡಿ ರಕ್ತದ ಸಮಸ್ಯೆ ಆಗಬಾರ್ದು ಅನ್ನುವಂತ ಒಂದು ವಿಷಯಗಳನ್ನು ಅವರು ನಮ್ಮ ಮೇಲೆ ಚರ್ಚೆ ಮಾಡಿದಾಗ ಇನ್ನಷ್ಟು ನಮ್ಮ ಮಾಜಿ ಸೈನಿಕರಿಗೆ ಖುಷಿ ಆಯ್ತು. ಆದ್ರೆ ಈ ಪಾತಕಿ ಪಾಕಿಸ್ತಾನಕ್ಕೆ ಮಾಜಿ ಸೈನಿಕರು ಕೂಡ ನಾವು ಎನಿ ಟೈಮ್ ತಯಾರಿದ್ದೇವೆ ಅಂತ ಹೇಳಲಿಕ್ಕೆ ಬಯಸುತ್ತೇನೆ.
ಖಂಡಿತ ಸರ್. ಜೊತೆಗೇನು ಅಂತಂದ್ರೆ ಈಗ ಭಾರತದ ಗಡಿ ಭಾಗಗಳೇನಿದೆ, ಪಂಜಾಬ್ ಇರ್ಬೋದು, ರಾಜಸ್ಥಾನ ಇರ್ಬೋದು, ಇದ್ರ ಮೇಲೆಲ್ಲ ಅಂದ್ರೆ ಅಲ್ಲಿರುವಂತ ನಾಗರಿಕರನ್ನ ಗುರಿಯಾಗಿಸ್ಕೊಂಡು ಪಾಕಿಸ್ತಾನ ಒಂದು ರೀತಿ ದಾಳಿಯನ್ನ ಮಾಡ್ತಾ ಇದೆ, ಅವರನ್ನ ಸಾಯಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ನಾಗರಿಕರನ್ನ ಗುರಿಯಾಗಿಸ್ಕೊಂಡು ದಾಳಿ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಅದೇ ಹೇಳಿದಲ್ಲ ಮೇಡಮ್, ನಾನು ನಿನ್ನೆ ರಾತ್ರಿವರೆಗೆ ನಮ್ಮ ಭಾರತದ ಪ್ರಧಾನಿಗಳಾಗಲಿ, ನಮ್ಮ ಭಾರತೀಯ ಸೇನೆ ಆಗಲಿ ಯಾವುದೇ ಒಂದು ಸಾರ್ವಜನಿಕ ಹಾನಿ ಉಂಟು ಮಾಡಬಾರ್ದು ಅಂತ ಹೇಳಿ ಇದುವರೆ ನಿನ್ನೆ ಸಾಯಂಕಾಲವರೆಗೆ ಅವರಿಗೆ ಒಂದು ಚುನಾವಣೆಯನ್ನು ಕೊಟ್ಟಿತ್ತು. ಅದರ ಮುಖಾಂತರ ಯಾವುದೇ ಪಾಕಿಸ್ತಾನಕ್ಕೆ ಯಾವುದೇ ಜನರಿಗೆ ಒಂದು ಪ್ರಾಣ ಹಾನಿಯನ್ನು ಮಾಡಿರ್ಕಿಲ್ಲ. ಕೃತ್ಯಕ್ಕೆ ಅದಕ್ಕೆ ಉತ್ತರ ಕೊಡಲೇಬೇಕಾಯ್ತು. ಇನ್ನು ಕೊಡಲೇಬೇಕಲ್ಲ, ಕೊಡಲೇಬೇಕು. POK ಅವ್ರದಲ್ಲ, ಅವ್ರ ಅಪ್ಪಂದಲ್ಲ, ಅದು ನಮ್ಮದು, ನಮ್ಮ ಭಾರತೀಯರದು, ಅದು ನಮ್ಮ ಜಾಗ, ನಮ್ಮ ಜಾಗಕ್ಕೆ ನಮ್ಮದೇ ತಗೊಂಡು ನಮ್ಗೆ ಗುಂಡು ಹಾಕ್ತಾರೆ ಪ್ರತಿ ತಪ್ಪು. ಆದ ಕಾರಣ ನಾ ಹೇಳೋದೇನಂತಂದ್ರೆ, ಇವತ್ತಿನ ದಿವಸ ಮಾಜಿ ಸೈನಿಕರು ಪೆನ್ಷನ್ ತಗೊಂಡು ಮಲ್ಕೊಂಡಿಲ್ಲ. ನಾವ್ ಈಗಲಾದ್ರೂ ಕರೆದ್ರೆ ನಾವು ಹೋಗಲು ತಯಾರೇ. ಯಾವುದೇ ಮಾಜಿ ಸೈನಿಕರು, ಇವತ್ತಿನ ದಿವಸ ನಮ್ಮ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷನಾಗಿ ನಾವು ಮಾತಾಡೋದು, ಯಾವುದೇ ಒಂದು ಮಾಜಿ ಸೈನಿಕರು ಇದೇ ಹೇಳ್ತಾರೆ, ನಮ್ಮನ್ನ ಯಾವಾಗ ಕರೀತಾರಪ್ಪ, ನಾವು ಯಾವಾಗ ಹೋಗೋಣ, ಇದನ್ನ ಕೇಳತ್ತಾರೆ ಹೊರತು ಅಲ್ಲಿ ಎಷ್ಟು ಮಂದಿ ಇದನ್ನಾದ್ರು ಅದನ್ನ ಕೇಳತ್ತಲ್ಲ. ನಮ್ಗೆ ಯಾವಾಗ ಬುಲಾವ ಆಗೈತೋ ಅಂತ ಅನ್ನಕ್ಕೆ ತಯಾರಿ ಅನ್ನೋ ಮಾತಿದೆ. ಆದ ಕಾರಣ ನಮ್ಮ ಮಾಜಿ ಸೈನಿಕರಾಗಲಿ ನಾವು ಹಿಂದೆ ಇಟ್ಟಿಲ್ಲ, POK ನಮ್ಮದೇ ನಮ್ಮದೇ ಅಂತ ನಾ ಹೇಳಕ್ಕೆ ಬಯಸ್ತೇನೆ ಮೇಡಮ್.
ಜೊತೆಗೆ ರಾಜು ಸರ್, ಈಗಾಗ್ಲೇ ಈ ಒಂದು ಯುದ್ಧ ಆರಂಭವಾಗಿದ್ದಕ್ಕೆ ಪ್ರಮುಖವಾದ ಕಾರಣ ಪಹಲ್ಗಾಮ್ನಲ್ಲಿ ನಡೆದಂತಹ ಹಿಂದೂಗಳ ಮೇಲಿನ ದಾಳಿ. ಹಿಂದೂ ಅಂತ ಕೇಳಿ ಕೇಳಿ ಅವರನ್ನ ಹತ್ಯೆ ಮಾಡ್ತಾರೆ ಉಗ್ರರು. ಧರ್ಮದ ಹೆಸರಲ್ಲಿ ನೀನ್ ಹಿಂದೂನಾ ಅಂತ ಕೇಳಿ ಹತ್ಯೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಅಂತಹ ಉಗ್ರರಿಗೆ ಯಾವ ರೀತಿ ಶಿಕ್ಷೆ ಕೊಡ್ಬೇಕು ಅಂತ?
ಇದು ಶಿಕ್ಷೆ ಕೊಡೋದಕ್ಕೆ ಇವರು ಶಿಕ್ಷೆಗಿಂತನೇ ಇವ್ರನ್ನ ಈಗ ಫೈನಲಿ ಭಾರತ ಒಂದು ಚುನಾವಣೆ ಇದೆ, ಅದ್ರ ತರಾನೇ ಶಿಕ್ಷೆ ಇವ್ರನ್ನ ನಾವು ಜೈಲ್ ಒಳಗಿಟ್ಟು ಎಲ್ಲೋ ಒಂದ್ ಇವ್ರನ್ನ ಎನ್ಕ್ವೈರಿ ಮಾಡೋದು ಈ ತರ ಮಾಡಬಾರ್ದಂತ ಒಂದು ಭಾರತ ಸರ್ಕಾರ ಮನವಿ ಕೇಳ್ತಾನೆ. ಎಲ್ಲಿದೆ ಯಾವ ಜಾಗದಲ್ಲಿ ಇವರಂತ ಒಂದು ಉಗ್ರವಾದಿ ಸಂಘಟನೆಗಳು ಇವನ್ನೆಲ್ಲ ಹೊಡೆಯುವಂತ ಕೆಲಸ ಅಲ್ಲ, ಅದನ್ನ ಸಂಪೂರ್ಣವಾಗಿ ಮಾಡ್ಬೇಕಂತ ಹೇಳಿ ಬಯಸುತ್ತೇನೆ ಮೇಡಮ್.
ಖಂಡಿತ ಖಂಡಿತ ಸರ್. ಜೊತೆಗೇನು ಅಂತ ಅಂದ್ರೆ ಈಗ ಮುಂದಿನ ದಿನಗಳಲ್ಲಿ ಭಾರತ ಏನು ಭಾರತೀಯ ಸೇನೆ ಪಾಕಿಸ್ತಾನದ ಮೇಲೆ ದಾಳಿಯನ್ನ ಮಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪಾಕಿಸ್ತಾನ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸವನ್ನೇ ಮಾಡ್ತಾ ಇರುವಂತದ್ದು, ರಾತ್ರೋರಾತ್ರಿ ದಾಳಿಯನ್ನ ಮಾಡ್ತಾ ಇದೆ. ಜೊತೆಗೆ ಕದನ ವಿರಾಮಗಳನ್ನ ಪ್ರತಿ ಸಾರಿ ಉಲ್ಲಂಘನೆ ಮಾಡ್ತಾ ಇರುವಂತದ್ದು. ಏನ್ ಎಚ್ಚರಿಕೆ ಕೊಡ್ತೀರಾ ಒಬ್ರು ಭಾರತೀಯ ಸೈನಿಕರಾಗಿ ನೀವು?
ಎಚ್ಚರಿಕೆ ಕೊಡುವಂತ ಟೈಮ್ ಹೋಗಿದೆ ಮೇಡಮ್. ಇದು ಎಚ್ಚರಿಕೆ ಸಂದೇಶ ಅಲ್ಲ, ಇದು ಒಂದು ಯುದ್ಧದ ವಾತಾವರಣ ಸೃಷ್ಟಿ ಆಗುವಂತ ಅವರ ಮಾಡಿದ ಕೃತ್ಯಕ್ಕೆ ಯುದ್ಧ ಮಾಡಲೇಬೇಕು. ಮತ್ತೆ ಇದಕ್ಕೆ ನಿನ್ನೆ ಅವರು ಮಾಡಿದಂತ ಒಂದು ಸಣ್ಣ ಪುಟ್ಟ ಅನ್ನುವುದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಅವರು ಮಾಡುವ ಸಂಚಾಕಿ ನಮ್ಮ ಮೇಲೆ ಮೋಸ ಮಾಡೋದಕ್ಕೆ ನಮ್ಮ ಭಾರತ ದೇಶದ ಮೇಲೆ ಪ್ಲಾನಿಂಗ್ ಇತ್ತು. ಆದರೆ ನಮ್ಮ ಸೇನೆಗಳಲ್ಲಿ ಇರುವಂತ ವೆಪನ್ಸ್ ಗಳಿಂದ ಅವನ್ನು ಹೊಡೆದು ಸುಟ್ಟು ಅವರ ಇದ್ರೊಳಗೆ ಇದನ್ನ ಮಾಡಿದ್ದಾರೆ. ಆದರೆ ಈ ಬರುವಂತ ಟೈಮ್ ನಲ್ಲಿ ಇನ್ನೂ ಇದಕ್ಕಿಂತ ಹೆಚ್ಚು ಎಫೆಕ್ಟ್ ಮಾಡುವಂತ ಸಾಧ್ಯತೆ ಹೆಚ್ಚಿದೆ ಮೇಡಮ್.
ಖಂಡಿತ ಸರ್, ಧನ್ಯವಾದಗಳು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇಷ್ಟೊತ್ತು ಮಾತನಾಡಿದ್ದಕ್ಕೆ. Thank you so much sir. ಏನೋ ಮಾಜಿ ಯೋಧರಾದಂತಹ ರಾಜೀವ್ ಅವರು ಕೂಡ ಒಂದಷ್ಟು ವಿಚಾರಗಳನ್ನ ನಮ್ ಜೊತೆ ಹಂಚ್ಕೊಂಡ್ರು ಈ ಕಾರ್ಯಕ್ರಮದಲ್ಲಿ.
ಜೈ.
ಯಾಕೆ ಅಂತ ಅಂದ್ರೆ ಒಂದು ನಮ್ಮ ಕಳಕಳಿ ಏನು ಅಂತ ಅಂದ್ರೆ ಅಥವಾ ನಮ್ಮ ಮನವಿ ಏನು ಅಂತ ಅಂದ್ರೆ, ನಾವು ದೃಶ್ಯದಲ್ಲಿ ತೋರಿಸ್ತಾ ಇರುವಂತ ಈ ಪೋಸ್ಟ್ ಏನ್ ಪೋಸ್ಟ್ ಮಾಡಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಬ್ಬ ನಾಗರಿಕರು, ನಾವು ಕೂಡ, ನೀವು ಕೂಡ, ಎಲ್ರು ಕೂಡ ಒಂದು ಮನವಿಯನ್ನ ಏನ್ ಮಾಡ್ಕೊಂಡಿದ್ದಾರೆ ಅದಕ್ಕೆ ಸ್ಪಂದಿಸೋ ಕೆಲಸವನ್ನ ಮಾಡ್ಬೇಕು. ಯಾವುದೇ ವಿಡಿಯೋಗಳನ್ನ ಆಗಿರ್ಬೋದು ಅಥವಾ ಯಾವುದೇ ರೀಲ್ಸ್ ಗಳನ್ನ ಮಾಡುವಂಥದ್ದು, ಜೊತೆಗೆ ನಮ್ಮ ಭಾರತೀಯ ಸೇನೆ ವಾಹನಗಳಿರ್ಬೋದು ಅಥವಾ ಭಾರತೀಯ ಸೈನಿಕರಿರ್ಬೋದು, ಏನಿದೆ ಇದಕ್ಕೆ ಸಂಬಂಧಪಟ್ಟಂತೆ ಯುದ್ಧ ಮುಗಿಯುವವರೆಗೂ ಅಥವಾ ಈ ಏನು ಈ ಯುದ್ಧ ನಡೀತಾ ಇದೆ ಇದು ಶಾಂತಿ ಆಗುವವರೆಗೂ ಯಾವುದೇ ಕಾರಣಕ್ಕೂ ಯಾವುದೇ ವಿಡಿಯೋಗಳನ್ನ ದಯಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಬೇಡಿ. ಇದು ಕಳಕಳಿಯ ಮನವಿ. ಯಾಕೆ ಅಂತ ಅಂದ್ರೆ ಇದರಿಂದ ಎಲ್ಲೋ ಒಂದು ಕಡೆ ನಮಗೆ ಮೈನಸ್ ಆಗ್ಬೋದು, ನಮ್ಮ ಶತ್ರು ದೇಶಕ್ಕೆ ಇದು ಸಹಾಯ ಆಗಬಹುದು. ಯಾಕೆ ಅಂತ ಅಂದ್ರೆ ಭಾರತೀಯರು ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಎಲ್ಲ ಒಂದು ಕಡೆ ನಮ್ಮ ಶತ್ರು ದೇಶ ನೋಡ್ತಾ ಇರುತ್ತೆ, ಹಿಂಬಾಲಿಸ್ತಾ ಇರುತ್ತೆ. ಸೊ ಆದ್ದರಿಂದ ದಯಮಾಡಿ ಎಲ್ರು ಈ ಮನವಿಯನ್ನ ಯೋಚನೆ ಮಾಡ್ಬೇಕು. ಜೊತೆಗೆ ಈ ಮನವಿಗೆ ಸ್ಪಂದಿಸೋ ಕೆಲಸವನ್ನ ಮಾಡಿ, ಅದನ್ನ ಪಾಲಿಸುವಂತ ಕೆಲಸವನ್ನ ಮಾಡಿ. ಯಾಕೆ ಅಂದ್ರೆ ಅವರು ಕೂಡ ಮನವಿಯನ್ನ ಮಾಡ್ಕೊಂಡಿದ್ದಾರೆ, ಆರ್ಡರ್ ಮಾಡಿಲ್ಲ, ಜಾಗೃತಿಯನ್ನ ಮೂಡಿಸಿ ಅಂತ ಕೇಳಿಕೊಂಡಿದ್ದಾರೆ. ಯಾಕೆ ಅಂತ ಅಂದ್ರೆ ಇದು ಅನಿವಾರ್ಯ. ಇವಾಗ ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಲ್ಲ, ಇದು ಯಾವುದೋ ಒಂದು ಫೈಲ್ ಶಾಟ್ಗಳಿರ್ಬೋದು. ಈ ರೀತಿ ಏನಾದ್ರೂ ಒಂದು ವಿಡಿಯೋಗಳನ್ನ ನೀವು ಪೋಸ್ಟ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಸೊ ಈ ರೀತಿ ಹೋಗ್ತಾ ಇದ್ದಾರೆ ಅಂದ್ರೆ ಇವರು ಇಂಥ ಭಾಗಕ್ಕೆ ಹೋಗ್ತಾ ಇದ್ದಾರೆ, ಯುದ್ಧ ಮಾಡ್ತಾರೆ ಅಥವಾ ದಾಳಿ ಮಾಡ್ತಾರೆ ಅಂತ. ಆಗ ನಮ್ಮ ಭಾರತೀಯ ಸೈನಿಕರಿಗೆ ತೊಂದರೆ ಆಗುತ್ತೆ. ಯಾಕೆ ಅಂದ್ರೆ ನಾವಿವತ್ತು ಎಷ್ಟು ನೆಮ್ಮದಿಯಾಗಿಲ್ಲಿದ್ದೀವಿ ಅಂತ ಅಂದ್ರೆ ಅವ್ರು ಮಾಡ್ತಾ ಇರುವಂತ ಯುದ್ಧಗಳಾಗಿರ್ಬೋದು ಅಥವಾ ಅವ್ರು ನಮ್ಮನ್ನ ಕಾಯ್ತಾ ಇರುವಂತದ್ದು. ಸೊ ಅದಕ್ಕೆ ನಮ್ಮಿಂದ ಯಾವುದೇ ರೀತಿ ತೊಂದರೆಗಳಾಗಬಾರ್ದು. ಸೊ ಆದ್ರಿಂದ ನಮ್ಮ ಕೈಲಾದಷ್ಟು ಈಗ ಏನು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೀತಾ ಇದೆ, ಇದಕ್ಕೆ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡೋಣ, ಭಾರತೀಯ ಸೇನೆ ಜೊತೆ ನಾವೆಲ್ಲ ಭಾರತೀಯರು ಇರೋಣ ಅಂತ ಮನವಿಯನ್ನ ಕೂಡ ನಾವು ಕೂಡ ಮಾಡ್ಕೊಳ್ತಾ ಇದೀವಿ ನಮ್ಮ ಈಡೆನ್ಸ್ ವಾಹಿನಿ ಕಡೆಯಿಂದ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಆಪರೇಷನ್ ಸಿಂಧೂರ 2.0 ಸ್ಟಾರ್ಟ್ ಆಗಿದೆ. ಇದ್ರಲ್ಲಿ ಪಾಕಿಸ್ತಾನಕ್ಕೆ ನಮ್ಮ ಭಾರತೀಯ ಸೇನೆ ಯಾವ ರೀತಿ ಪಾಠವನ್ನ ಕಲಿಸುತ್ತೆ, ಈಗ ಆಲ್ರೆಡಿ ಕಲಿಸ್ತಾ ಇದೆ, ಆದ್ರೆ ಇನ್ನೂ ಸಾಕಾಗಿಲ್ಲ ಪಾಕಿಸ್ತಾನಕ್ಕೆ. ಎಲ್ಲ ಒಂದು ಕಡೆ ಕಾಲ್ ಕೆರೆದು ಜಗಳಕ್ ಬರ್ತಾ ಇದೆ ಭಾರತದ ಮೇಲೆ, ಭಾರತೀಯರ ಮೇಲೆ. ಸೊ ಇದಕ್ಕೆ ತಕ್ಕ ಪ್ರತ್ಯುತ್ತರವನ್ನ ನಮ್ಮ ಭಾರತೀಯ ಸೇನೆ ಪಾಕಿಸ್ತಾನಕ್ಕೆ ಕೊಟ್ಟೆ ಕೊಡುತ್ತೆ. ಸೊ ಅದಕ್ಕಾಗಿ ಕಾದು ನೋಡೋಣ.
ಏನೋ ಈಗಾಗಲೇ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಆಪರೇಷನ್ ಸಿಂಧೂರ 2.0 ಆರಂಭವಾಗಿದೆ. ಪಾಕಿಸ್ತಾನಕ್ಕೆ ನಮ್ಮ ಭಾರತೀಯ ಸೇನೆ ಪ್ರತ್ಯುತ್ತರವನ್ನ ಕೊಡ್ತಾ ಇದೆ. ಈಗಾಗಲೇ ಆಪರೇಷನ್ ಸಿಂಧೂರ ಮೂಲಕ ಪಾಕಿಸ್ತಾನದ ನೂರಾರು ಉಗ್ರರನ್ನ ಮಟ್ಟಗೊಳಿಸಿತು. ಈಗ ಮತ್ತೊಂದು ಹೆಜ್ಜೆಯನ್ನ ಇಟ್ಟಿದೆ. ಈಗಾಗಲೇ ಅದರಲ್ಲೂ ಕೂಡ ಕೆಲವು ಉಗ್ರರನ್ನ ಸಾಯಿಸಿರುವಂತದ್ದು. ಆದ್ರೆ ಪಾಕಿಸ್ತಾನ ತನ್ನ ಕಪಿಚೇಷ್ಟೆಯನ್ನ ಬಿಡ್ತಾ ಇಲ್ಲ, ನರಿಬುದ್ಧಿಯನ್ನ ಬಿಡ್ತಾ ಇಲ್ಲ, ಬೆನ್ನಿಗೆ ಚೂರಿ ಹಾಕೋ ಕೆಲಸವನ್ನ ಮಾಡ್ತಾ ಇದೆ. ನಮ್ಮ ಗಡಿಭಾಗದಲ್ಲಿರುವಂತಹ ನಾಗರಿಕರನ್ನ, ಮಕ್ಕಳನ್ನ ಟಾರ್ಗೆಟ್ ಮಾಡಿ ಅದು ದಾಳಿಯನ್ನ ಮಾಡ್ತಾ ಇದೆ. ಆದ್ರೆ ಇದು ಶಾಶ್ವತ ಅಲ್ಲ. ನಮ್ಮ ಭಾರತೀಯ ಸೇನೆ ಇದಕ್ಕೆ ತಕ್ಕ ಉತ್ತರವನ್ನ ಕೊಡುತ್ತೆ. ಇದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು. ಜೊತೆಗೆ ಪ್ರಮುಖವಾದ ಉದ್ದೇಶ ಏನು, ಈಗ ಒಂದು ಮನವಿ ಬಂದಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀಲ್ಸ್ ಗಳನ್ನ, ನಮ್ಮ ಭಾರತೀಯ ಸೇನೆಯ ಚಲನವಲನದ ರೀಲ್ಸ್ ಗಳನ್ನ ಅಥವಾ ವಿಡಿಯೋಗಳನ್ನ ಯಾರು ಕೂಡ ದಯಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಬೇಡಿ. ಇದೊಂದು ಕಳಕಳಿಯ ಮನವಿ. ಯಾಕೆ ಅಂತ ಅಂದ್ರೆ ಇದ್ರಿಂದ ನಮ್ಮ ಶತ್ರು ದೇಶಕ್ಕೆ, ನಾನು ಹೇಳ್ತಾ ಇದ್ದೀನಿ ಪದೇ ಪದೇ, ಇದ್ರಿಂದ ನಮ್ಮ ಶತ್ರು ದೇಶಕ್ಕೆ ತೊಂದರೆ ಅಂದ್ರೆ ಸಹಾಯ ಆಗುತ್ತೆ, ನಮ್ಮ ಸೈನಿಕರಿಗೆ ತೊಂದರೆಗಳಾಗುತ್ತೆ. ಸೊ ನಾವೆಲ್ಲ ಭಾರತೀಯರು ನಮ್ಮ ಭಾರತೀಯ ಸೇನೆಗೆ, ನಮ್ಮ ಸೈನಿಕರಿಗೆ ನಾವು ಸಹಾಯ ಮಾಡುವಂತ ಕೆಲಸವನ್ನ ಮಾಡೋಣ. ಆದಷ್ಟು ಈ ಪೋಸ್ಟ್ ಅನ್ನ ಶೇರ್ ಮಾಡಿ ಜಾಗೃತಿಯನ್ನ ಮೂಡಿಸಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತೀನಿ. ಮತ್ತಷ್ಟು ಅಪ್ಡೇಟ್ಸ್ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Edens News, ನಿಮ್ಮೊಂದಿಗೆ ನಾವಿದ್ದೇವೆ.